ಸ್ಯಾಂಡಲ್ವುಡ್ನ ಬಾಕ್ಸ್ ಆಫೀಸ್ ಸುಲ್ತಾನನ ಬದುಕಿನಲ್ಲಿ ಪವಿತ್ರ ಗೌಡ ವಿಲ್ಲನ್ ಆಗ್ಬಿಟ್ಟಿದ್ದಾರೆ. ಮಾಡಬಾರ್ದನ್ನೆಲ್ಲ ಮಾಡಿ ಸೆರೆವಾಸ ಅನುಭವಿಸುತ್ತಿದ್ದಾರೆ. ಮತ್ತೆ ಇದೀಗ ಬೇಲ್ ಮೂಲಕ ಹೊರಬರಬೇಕು ಅಂತ ಪ್ಲಾನ್ ಮಾಡ್ತಿದ್ದಾರೆ ಜೈಲಿನಲ್ಲಿ ಕೂತ್ಕೊಂಡು. ಸಾಮಾನ್ಯವಾಗಿ ಬೇಲ್ ಕೊಡಬೇಕಂದ್ರೆ ಇಬ್ಬರು ವ್ಯಕ್ತಿಗಳು ಶ್ಯೂರಿಟಿ ಕೊಡಲೇಬೇಕು. ದರ್ಶನ್ ಅವರ ಬೇಲ್ಗೆ ಅವರ ಸಹೋದರ ಹಾಗೂ ಧನ್ವೀರ್ ಗೌಡ ಶ್ಯೂರಿಟಿ ಕೊಟ್ಟಿದ್ರು, ಮುಂದೆ ಕೂಡ ಕೊಡ್ತಾರೆ. ಇನ್ನು ಮೊನ್ನೆ ಪವಿತ್ರ ಗೌಡ ಅವರಿಗೆ ಜಾಮೀನು ಮಂಜೂರು ಮಾಡಿದ್ದ ಕೋರ್ಟ್ ಅವರಿಗೆ ಇಬ್ಬರು ವ್ಯಕ್ತಿಗಳು ಶ್ಯೂರಿಟಿ ಕೊಡಬೇಕು ಅಂತ ಹೇಳಿದ್ರು. ಇದರಿಂದಾಗಿ ಪವಿತ್ರ ಗೌಡ ಅವರಿಗೆ ಯಾರು ಶ್ಯೂರಿಟಿ ನೀಡಲಿದ್ದಾರೆ ಅನ್ನುವ ಕುತೂಹಲ ಎಲ್ಲರಲ್ಲಿಯೂ ಇತ್ತು. ದರ್ಶನ್ ಅವರನ್ನ ಜೈಲು ಪಾಲು ಮಾಡಿಸಿದ ಕಾರಣದಿಂದಾಗಿ ಪವಿತ್ರ ಗೌಡ ಅವರು ದರ್ಶನ್ ಆಪ್ತರ ಕಣ್ಣಿಗೆ ವಿಲ್ಲನ್ ಆಗಿದ್ದಾರೆ. ಬೇಲ್ ಕೊಡಬೇಕಂದ್ರೆ ಆಸ್ತಿ ಪತ್ರವನ್ನ ಶ್ಯೂರಿಟಿ ಕೊಡ್ಲೇಬೇಕಾಗತ್ತೆ. ಯಾರು ಇಲ್ಲದ ಪವಿತ್ರ ಗೌಡಗೆ ಯಾರು ತಮ್ಮ ಆಸ್ತಿ ಪತ್ರವನ್ನ ಇಟ್ಟು ಶ್ಯೂರಿಟಿ ಕೊಡಲಿದ್ದಾರೆ ಎನ್ನುವ ಪ್ರಶ್ನೆ ಎಲ್ಲರನ್ನ ಕಾಡಿತ್ತು. ಆದ್ರೆ ಅದಕ್ಕೆ ಉತ್ತರ ಸಿಕ್ಕಿದೆ. ಮನೀಶ್ ಎನ್ನುವ ವ್ಯಕ್ತಿ ಪವಿತ್ರ ಗೌಡ ಅವರಿಗೆ ತಮ್ಮ ಆಸ್ತಿ ಪತ್ರವನ್ನ ಇಟ್ಟು ಶ್ಯೂರಿಟಿ ನೀಡಿದ್ದಾರೆ. ಶ್ಯೂರಿಟಿ ಕೊಡುವ ಮೂಲಕ ಪವಿತ್ರ ಗೌಡ ಅವರನ್ನ ಬೇಲ್ ಮೂಲಕ ಕಳೆದ ಬಾರಿ ಹೊರತಂದಿದ್ರು. ಅದಾದ ನಂತರ ಪವಿತ್ರ ಗೌಡ ಅವರನ್ನ ಶ್ಯೂರಿಟಿ ಕೊಟ್ಟು ಬೇಲ್ ಮೂಲಕ ಹೊರತಂದ ಈ ಮನೀಶ್ ಯಾರು ಎಂಬ ಪ್ರಶ್ನೆ ಎಲ್ಲರಲ್ಲೂ ಕುತೂಹಲ ಹೆಚ್ಚಿಸಿತ್ತು. ಅಷ್ಟಕ್ಕೂ ಮನೀಶ್ ಅವರು ಪವಿತ್ರ ಗೌಡ ಅವರಿಗೆ ಪರಿಚಯಸ್ಥರು ಎನ್ನುವ ಮಾತು ಕೇಳಿ ಬರುತ್ತಿದೆ. ಇತ್ತ ತಲಘಟ್ಟಪುರದಲ್ಲಿರುವ ತನ್ನ ಆಸ್ತಿ ಪತ್ರವನ್ನ ಶ್ಯೂರಿಟಿಯಾಗಿ ಕೊಟ್ಟು ಪವಿತ್ರ ಅವರನ್ನ ಜೈಲಿನಿಂದ ಹೊರತಂದಿದ್ದಾರೆ. ಮನೀಶ್ ಗೌಡ ಹಾಗೂ ಪವಿತ್ರ ಗೌಡ ಅವರ ತಾಯಿ ಇಬ್ಬರೂ ಕೂಡ ತಮ್ಮ ಆಸ್ತಿಯನ್ನ ಶ್ಯೂರಿಟಿಯಾಗಿ ನೀಡಿ ಬೇಲ್ ಮೂಲಕ ಆಕೆಯನ್ನ ಹೊರತಂದಿದ್ರು. ಆದ್ರೆ ಈ ಬಾರಿ ಯಾರೂ ಪವಿತ್ರ ಗೌಡಗೆ ಆಸ್ತಿ ಪತ್ರವನ್ನ ಶ್ಯೂರಿಟಿಯಾಗಿ ಕೊಟ್ಟು ಯಾರು ಹೊರತರುತ್ತಾರೆ ಅನ್ನೋದು ಸದ್ಯ ಎಲ್ಲರ ಕುತೂಹಲವಾಗಿದೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Siri TV.